ಈಗ ಏ ಕೇಳ್ರಿ ಸರ, ನಾವು ಹೋಗಕ್ಕೆ ನಾವು ಅಲ್ಲಲಗತ್ತಿಲ್ಲ ಸರ. ಹಾ, ನೀರೇನು ಕೂಡ ಸರ. ಈಗ ಏ ಕೇಳ್ರಿ ಸರ, ನಾವು ಹೋಗಕ್ಕೆ ನಾವು ಅಲ್ಲಲಗತ್ತಿಲ್ಲ ಸರ. ಹಾ, ನೀರೇನು ಕೂಡ ಈಗ ಸರ ನಮಗ್ ನ್ಯಾಯ ಸಿಕ್ಕಿಲ್ಲ. ರೈತರಿಗೆ ಸುಮ್ ತುಂಬಾ ಏನದ ಜಿಲ್ಲೆಯಲ್ಲಿ ಪೂರಾ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಏನ ಸರ ಜರ ಬಾಜೋರಿ ಯಾರು ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ. ಸರ್ಕಾರದ ಉಸ್ತುವಾರಿ ಮಂತ್ರಿ, ಜಿಲ್ಲಾ ಆಡಳಿತ ಸಂಪೂರ್ಣ ಫೇಲ್ ಅದ. ಇವತ್ತಿನ ದಿವಸ
ದೂರ ಸರಿ, ಏ ರಾಥೋಡ ದೂರ ಸರಿ.
ಇವತ್ತಿನ ದಿವಸ
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಈಗ ಸರ ನಮಗ್ ನ್ಯಾಯ ಸಿಕ್ಕಿಲ್ಲ. ರೈತರಿಗೆ ಸುಮ್ ತುಂಬಾ ಏನದ ಜಿಲ್ಲೆಯಲ್ಲಿ ಪೂರಾ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಏನ ಸರ ಜರ ಬಾಜೋರಿ ಯಾರು ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ. ಸರ್ಕಾರದ ಉಸ್ತುವಾರಿ ಮಂತ್ರಿ, ಜಿಲ್ಲಾ ಆಡಳಿತ ಸಂಪೂರ್ಣ ಫೇಲ್ ಅದ. ಇವತ್ತಿನ ದಿವಸ
ದೂರ ಸರಿ, ಏ ರಾಥೋಡ ದೂರ ಸರಿ.
ಇವತ್ತಿನ ದಿವಸ
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಈಗ ಸರ, ನಮಗ್ ನ್ಯಾಯ ಸಿಕ್ಕಿಲ್ಲ. ರೈತರಿಗೆ ಸುಮ್ ತುಂಬಾ ಏನದ ಜಿಲ್ಲೆಯಲ್ಲಿ ಪೂರಾ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ. ಏನ ಸರ್, ಜರ ಬಾಜುರಿ. ಯಾರು ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ. ಸರ್ಕಾರದ ಉಸ್ತುವಾರಿ ಮಂತ್ರಿ, ಜಿಲ್ಲಾ ಆಡಳಿತ ಸಂಪೂರ್ಣ ಫೇಲ್ ಅದ. ಇವತ್ತಿನ ದಿವಸ
ದೂರ ಸರಿ. ಏ ರಾಥೋಡ, ದೂರ ಸರಿ.
ಇವತ್ತಿನ ದಿವಸ
ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕು.